Hi friends, welcome to my village ಲೈಫ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಮತ್ತಿತಾಳೇಶ್ವರ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಈ ದೇವಸ್ಥಾನ ಬಂದು ಮಳವಳ್ಳಿ ತಾಲೂಕು ಹತ್ರ ಬರುತ್ತೆ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ ಇಲ್ಲಿರೋ ಕೊಳದಲ್ಲಿ ಸ್ನಾನ ಮಾಡಿದ್ರೆ ಯಾವುದೇ ಥರ ಚರ್ಮ ರೋಗ ಇದ್ರೂ ವಾಸಿ ಆಗುತ್ತೆ, ಗುಣ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ನಾವು ಕೂಡ ಎಲ್ಲರೂ ಹೋಗಿ my family ಹೋಗಿದ್ವಿ, ಅಲ್ಲೇ ಸ್ನಾನ ಮಾಡಿಕೊಂಡು ಬಂದ್ವಿ. ನಾವು ಬಂದಿದ್ದು ಇಲ್ಲಿ ನಾಗರಕಲ್ಲು ಇದೆಯಲ್ಲ, ಅಲ್ಲಿ ಬಂದ್ವಿ. ಈ ನಾಗರಕಲ್ಲು ತುಂಬಾ ನಾಗರಕಲ್ಲಿದೆ. ಎಲ್ಲರೂ ಅಲ್ಲಿ ಪ್ರತಿಯೊಂದು ನಾಗರಕಲ್ಗೂ ಪೂಜೆ ಮಾಡಿ ಹಾಲಿನಿಂದ ಅಭಿಷೇಕ ಮಾಡ್ತಿದ್ರು. ನಾವೆಲ್ಲರೂ ಕೂಡ ಅಲ್ಲಿ ಪೂಜೆ ಮಾಡಿ ನಮ್ಮ ಕೋರಿಕೆ ಏನಿದೆ ಅದನ್ನು ದೇವ್ರ ಹತ್ರ ಕೇಳಿಕೊಂಡು ಭಕ್ತಿಯಿಂದ ಎಲ್ಲ ನಾಗರಕಲ್ಗೂ ತೆನಿ ಏರಿದ್ವಿ. ನಂತರ ಬಂದಿದ್ದೆ ಗರ್ಭಗುಡಿ ಹತ್ರ. ಇದೇ ನೋಡಿ ಗರ್ಭಗುಡಿ ಒಳಗಡೆ ಇರೋ ಮೇಯ್ನ್ ದೇವರು ಮತ್ತಿತಾಳೇಶ್ವರ ಸ್ವಾಮಿ ಅಂತ. ಆನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಳ್ಳೋದು ಒಂದು ಪದ್ಧತಿ. ಹಾಗೆ ನಾನ್ ವೆಜ್ ಮಾಡೋ ಹಾಗಿಲ್ಲ, ವೆಜ್, ಪ್ಯೂರ್ ವೆಜ್ಜು. ಅದೇ ಥರ ನಾವು ಅನ್ನ, ಸಾಂಬಾರು, ವಡೆ, ಪಾಯಸ ಅಂತ ಪ್ಯೂರ್ ವೆಜ್ ಅಡುಗೆ ಮಾಡಿ ಎಲ್ಲರೂ ಸೇರಿ ಮಾಡಿದ್ರು. ತುಂಬ ಖುಷಿ ಆಯಿತು. ಹಾಗೆ ಎಲ್ಲರೂ ಊಟ ಮುಗಿಸ್ಕೊಂಡು ಬಂದ್ವಿ. ಇವತ್ತಿಗೆ ನನ್ನ ಮಿನಿ ಬ್ಲಾಗ್ ಮುಗೀತು. ಮತ್ತೆ ಸಿಗೋಣ, ನಮಸ್ಕಾರ.